ಕೊರಟಗೆರೆಯ ಪುರಾತನ ಗಂಗಾಧರೇಶ್ವರ ಕೆರೆಯ ವಾಲ್ ಬಿರುಕು ಬಿಟ್ಟು ನೀರೆಲ್ಲ ಪೋಲಾಗ್ತಾ ಇದೆ. ಈ ಬಗ್ಗೆ ಒಂದು BreakingNews ನೋಡಿ. ಕೊರಟಗೆರೆಯಲ್ಲಿ ಪುರಾತನವಾದಂತಹ ಗಂಗಾಧರೇಶ್ವರ ಕೆರೆಯ ಗೋಡೆ ಬಿರುಕು ಬಿಟ್ಟಿದೆ. ಕೆರೆಯ ನೀರು ಅನಿಯಮಿತವಾಗಿ ಪೋಲಾಗ್ತಾ ಇದೆ. ಇತ್ತೀಚೆಗಷ್ಟೇ ಕೊರಟಗೆರೆ ಭಾಗದಲ್ಲಿ ಸಾಕಷ್ಟು ಮಳೆ ಆಗಿತ್ತು. ಅಲ್ಲಿನ ನದಿ ಪಾತ್ರದ ಭಾಗಗಳು ಕೂಡ ತುಂಬಿಕೊಂಡಿದ್ವು, ಕೋಡಿ ಹರಿದಿದ್ವು. ಇದೀಗ ಕೆರೆಗಳು ಖಾಲಿ ಇದ್ದಂತಹ ಸಮಯದಲ್ಲಿ ಬಿರುಕು ಬಿಟ್ಟಂತಹ ಗೋಡೆಗಳು, ಆದರೆ ಅವುಗಳನ್ನು ಆಗ ಸರಿಪಡಿಸೋದಕ್ಕಾಗಿರಲಿಲ್ಲ. ಈಗ ಮತ್ತಷ್ಟು ಅವು ನೀರು ಹರಿತಾ ಇದ್ದಾವೆ. ಸರಿಪಡಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ, ಈಗಲಾದರೂ ಕೂಡ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ನೋಡ್ತಾ ಇದ್ದೀರಿ ಏನೇನಾಗ್ತಾ ಇದೆ ಅಂತ. ನೀರು ಅಪಾರ ಪ್ರಮಾಣದಲ್ಲಿ ಪೋಲಾಗ್ತಾ ಇದೆ. ಕೆರೆಗೆ ಭಾರಿ ಗಂಡಾಂತರ ಆಗುವಂಥ ಸಾಧ್ಯತೆ ಇದೆ ಅನ್ನೋದನ್ನು ಇದೀಗ ಸ್ಥಳೀಯರು ಕೂಡ ತಿಳಿಸಿದ್ದಾರೆ. ಕೆರೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೊರಟಗೆರೆನಲ್ಲಿ ಇಲ್ವಾ ಆಗಿದ್ರೆ ಇಷ್ಟು ದಿನ ಆದರೂ ಇದ್ರ ಬಗ್ಗೆ ಯಾರು ಕೂಡ ಪರಿಶೀಲನೆ ಮಾಡಲಿಲ್ವಾ? ನೋಡ್ತಾ ಇದ್ದೀರಿ ಎಷ್ಟು ವಿಹಂಗಮವಾಗಿ ಕಾಣಿಸ್ತಾ ಇದೆ. ಬೆಟ್ಟ ಗುಡ್ಡ, ಅದರ ಮಧ್ಯೆ ಒಳ್ಳೆ ಪ್ರವಾಸಿ ತಾಣದ ರೀತಿ ಕಾಣಿಸ್ತಾ ಇದೆ. ಕೆರೆಯ ನೀರು ತುಂಬಿಕೊಂಡು ಸರೋವರದ ಹಾಗೆ ಕಾಣಿಸ್ತಾ ಇರುವಂಥದ್ದು. ಆದರೆ ನೋಡಿ, ಇದು ಈಗ ನೀರು ಪೋಲಾಗ್ತಾ ಇರುವಂಥದ್ದನ್ನು ಕೂಡ ಗಮನಿಸ್ತಾ ಇದ್ದೀನಿ. ಮಳೆ ಬಂದಾಗ ಕೆರೆಗಳ ಬಿರುಕು ಗೊತ್ತಾಗುತ್ತೆ, ಏನಾಗಿದೆ ಏನಾಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಕೆರೆಗಳ ಬಗ್ಗೆ ಜಾಗೃತಿ ವಹಿಸಬೇಕು. ಅವುಗಳ ಹೇಗೆ ಇವಾಗ ಡ್ಯಾಮ್ 19ನೇ ನಂಬರ್ ಗೇಟು ಜಲಾಶಯದಲ್ಲಿ ಆಯಿತು ಹೊಸಪೇಟೆನಲ್ಲಿ, ಆ ಭದ್ರತೆಯನ್ನು ಮಾಡಬೇಕು. ಹಾಗೆಯೇ ಕೆರೆಗಳ ಭದ್ರತೆಯನ್ನು ಕೂಡ, ಅದು ಏರಿ ಸರಿಯಾಗಿದೆಯಾ ಅಥವಾ ಕೋಡಿ ಭಾಗ ಸರಿಯಾಗಿದೆಯಾ, ಎಲ್ಲಿ ಸಿಮೆಂಟ್ ಏನಾದರೂ ಹೋಗಿದೆಯಾ ಅಥವಾ ಏರಿಗೆ ಏನಾದರೂ ಮಣ್ಣು ಹಾಕಬೇಕಾ, ಈ ಥರದ ಒಂದು ಮಾನಿಟೈಸೇಷನ್ ಆಗಬೇಕಾಗತ್ತೆ. ಆದರೆ ಅದು ಯಾವುದು ಕೂಡ ಆಗಿಲ್ಲ. ಬಹುತೇಕ ನಮ್ಮ ಅಧಿಕಾರಿಗಳಿಗೆ ಗೊತ್ತಿಲ್ಲ ಅನಿಸುತ್ತದು. ಯಾಕೆಂದರೆ ಕೆರೆ ಒಂದು ಊರಿನ, ಒಂದು ಗ್ರಾಮದ, ಒಂದು ಪಂಚಾಯಿತಿಯ ಸುತ್ತಮುತ್ತಲ ಹಕ್ಕಿ ಪಕ್ಷಿ ಜನ ಜಾನುವಾರುಗಳ ಜೀವನಾಡಿ ಅದು. ಅದು ಜೀವ ಕಳೆ ತುಂಬಿಕೊಳ್ಳುವಂಥದ್ದು ಮಳೆ ಬಂದಾಗ, ನೀರು ಬಂದಾಗ.
ಒಂದು ಊರಿಗೆ ಮಳೆನೇ ಬರದೇ ಇದ್ರೂ ಚಿಂತೆ ಇಲ್ಲ, ಬೇರೆ ಬೇರೆ ಕೆರೆಗಳೆಲ್ಲ ತುಂಬಿಕೊಂಡಾಗ ಅದರ ಹರಿವು ಏನಾಗುತ್ತೆ, ಬಂದು ಇನ್ನೊಂದು ಕೆರೆಗೆ ದಾಸ್ತಾನಾಗುತ್ತೆ ನೀರು. ಆದರೆ ಇಲ್ಲಾಗಿರುವಂಥದ್ದು ನೀರು ಬಂದ ಮೇಲೆ ನೀರನ್ನು ಹೊರಗಡೆ ಸುಮ್ಮನೆ ಅನಾಯಾಸವಾಗಿ ಹೋಗ್ತಾ ಇದೆ, ಅದೆಲ್ಲ ವೇಸ್ಟಾಗಿ ಹೋಗ್ತಾ ಇದೆ. ನೋಡಿ, ಮಾಹಿತಿ ತಿಳಿದ ಮೇಲೆ ತಹಶೀಲ್ದಾರ್ ಮಂಜುನಾಥ್ ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಖುದ್ದಾಗಿ ಅವರು ಪರಿಶೀಲನೆ ಮಾಡಿದಾಗ ಸುಮಾರು 8 ಅಡಿ ಆಳದಷ್ಟು ವಾಲ್ ಹತ್ರ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು. ತಕ್ಷಣ RI, VA, RI ಹಾಗೆಯೇ VA ಇಬ್ಬರು ಮತ್ತು ಪಟ್ಟಣ ಪಂಚಾಯತಿ ಅಧಿಕಾರಿಗಳನ್ನು ಕರೆಸ್ಕೊಂಡಿದ್ದಾರೆ. ಬಿರುಕು ಬಿಟ್ಟಂತಹ ಸ್ಥಳಕ್ಕೆ ಮರಳಿನ ಚೀಲಗಳನ್ನು ತುಂಬಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ತಹಸೀಲ್ದಾರ್ ಮಂಜುನಾಥ್. JCBಯನ್ನು ಕರೆಸಿ ಮರಳಿನ ಚೀಲಗಳನ್ನು ತುಂಬಿ ಬಿರುಕು ಬಿಟ್ಟಂತಹ ಸ್ಥಳಕ್ಕೆ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಇದೇ ಸಂದರ್ಭದಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಅನಿಲ್, ತಹಶೀಲ್ದಾರ್ ಮಂಜುನಾಥ್, ಕಂದಾಯ ಅಧಿಕಾರಿ ಬಸವರಾಜು, ಪವನ್, ಪಟ್ಟಣ panchayat health officer Hussain, RI Venugopal ಸೇರಿದಾಗೆ ರೈತರಾದಂಥ ರಂಗನಾಥ್ ಮತ್ತಿತರರು ಅಲ್ಲಿ ಹಾಜರಿರ್ತಾರೆ. ಸೊ ತಕ್ಷಣಕ್ಕೆ ಅಂದರೆ ತಾತ್ಕಾಲಿಕ ವ್ಯವಸ್ಥೆ ಆಗಿದೆ, ಬಟ್ ಅದು ಕೇವಲ ತಾತ್ಕಾಲಿಕ ಅಷ್ಟೆ. ಅದಕ್ಕೊಂದು ಶಾಶ್ವತ ಸೊಲ್ಯೂಷನನ್ನು ಅಲ್ಲಿ ಕೊಡಬೇಕಾಗತ್ತೆ. ನೋಡ್ತಾ ಇದ್ರಿ, ಕೆರೆ ತುಂಬಿದೆ, 8 ಅಡಿ ಕೆಳಭಾಗದಲ್ಲಿ ಬಿರುಕು ಬಿಟ್ಟಿದೆ, ನೀರು ಕೂಡ ಪೋಲಾಗ್ತಾ ಇದೆ. ಸದ್ಯಕ್ಕೆ ಅದನ್ನು ನಿಲ್ಲಿಸಲಾಗಿದೆ. ಅದರ ಹರಿವು ಅಥವಾ ಫೋರ್ಸ್ ಜಾಸ್ತಿ ಆದರೆ ಆ ಚೀಲಗಳು, ಮರಳಿನ ಚೀಲಗಳು ಕೂಡ ಅದಕ್ಕೆ ಲೆಕ್ಕ ಇಲ್ಲದಂತಾಗಬಹುದು. ನೋಡ್ತಾ ಇದ್ದೀರಿ, ನೀರು ಹೊರಗಡೆ ಹೋಗ್ತಾ ಇರೋಂಥದ್ದು ಕೆರೆಯಿಂದ ಹೊರಗಡೆ.
ಆಳ ಐತೆ ಅದೇ ಸರ್, ಅಲ್ಲಿ ಆಳ ಜಾಸ್ತಿ ಆಗಿದೆ.
ಇಲ್ಲಿಂದ ಹೋಗ್ತಾ ಇರೋದು ನೀರು. 4 ಅಡಿ 4 ಅಡಿ.
ಒಂದು 5 ಅನ್ಕೋಬೋದು ಸರ್, ತೀರಾ ಅನ್ಕೊಡ್ತಾರೆ ನಾವು ನಾಳೆಗೆ 5 ಅಡಿ.
ಅದೇ.
ಯಾಕೆಂದ್ರೆ ಅಲ್ಲಿ ಲೀಕ್ ಆಗ್ತಾ ಮರಳಿನ ಬ್ಯಾಗ್ ಹಾಕಿದ್ರೆ ಆಮೇಲೆ ಬೇಕಾದ್ರೆ ಇದು ರಿಪೇರಿ ಮಾಡ್ಕೋಬೋದು.
ಮರಳಿನ ಬ್ಯಾಗ್ಗಳು ಹಾಕ್ಬಿಟ್ರೆ ಮುಗೀತು. ಮರಳು ಮೂಟೆಗಳು ಹಾಕ್ಬೋದು.
ಇಲ್ಲಿ ಸರ್, ಇಲ್ಲೇ ಸ್ಟಾಪ್ ಮಾಡಿದ್ರೆ ಮುಗೀತು.
ಕೊರಟಗೆರೆ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವಂತ ಗಂಗಾಧರೇಶ್ವರ ದೇವಸ್ಥಾನದ ಹತ್ತಿರ ಇರ್ತಕ್ಕಂಥ ಗಂಗಾಧರೇಶ್ವರ ಕೆರೆ ಎಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಕೆರೆಯಲ್ಲಿ ಏನು ವಾಲ್ ಇತ್ತು, ಆ ಒಂದು ವಾಲಿನ ತಡೆಗೋಡೆಯಲ್ಲಿ ನೀರು ಲೀಕೇಜ್ ಆಗ್ತಾ ಇದೆ. ಅದರಿಂದ ಈಗ ನಾವು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ಪಟ್ಟಣ ಪಂಚಾಯತಿಯ ಸಿಬ್ಬಂದಿಯವರೆಲ್ಲ ಭೇಟಿ ಮಾಡಿದ್ದೀವಿ ಹಾಗೂ ಸ್ಥಳೀಯರು ಕೂಡ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಅದನ್ನ ತಡೆಯೋದಕ್ಕೋಸ್ಕರ ಈಗ ಸ್ಯಾಂಡ್ ಬ್ಯಾಗ್ಗಳನ್ನ ಅಳವಡಿಸಿ ಮುನ್ನೆಚ್ಚರಿಕಾ ಕ್ರಮವಾಗಿ ಅಗತ್ಯ ಕ್ರಮವನ್ನು ಕ್ರಮವಹಿಸ್ತೀವಿ.
ತಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ, ಏನಾಯ್ತು ಸರ್?
ಈಗ ಮೊನ್ನೆ ಒಂದು 2 ದಿನದ ಹಿಂದೆ ಗಮನಕ್ಕೆ ಬಂದಿತ್ತು, ಅದನ್ನ ಪರಿಶೀಲನೆ ಮಾಡಕ್ಕೆ ಹೇಳಿದ್ದೆ. ಬಟ್ ಕಾರಣಾಂತರಗಳಿಂದ ಅದು ಯಾರಿಗೆ ಯಾವ ಇಲಾಖೆಗೆ ಸೇರುತ್ತ ಅಂತೇಳಿ ಒಂದು ಗೊಂದಲ ಇರೋದ್ರಿಂದ ಅದು ವಿಳಂಬ ಆಗಿದೆ. ಈಗ ಆದ್ರಿಂದ ಇಷ್ಟೊತ್ತಲ್ಲಾದ್ರೂ ಕೂಡ ಈಗ ಪರಿಶೀಲನೆ ಮಾಡಿ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕ್ರಮವಹಿಸ್ತೀವಿ.
ಯಾಕೆಂದ್ರೆ ಅಲ್ಲಿ ಲೀಕ್ ಆಗ್ತಾ ಮರಳಿನ ಬ್ಯಾಗ್ ಹಾಕಿದ್ರೆ ಆಮೇಲೆ ಬೇಕಾದ್ರೆ ಇದು ರಿಪೇರಿ ಮಾಡ್ಕೋಬಹುದು.
ಮರಳಿನ ಬ್ಯಾಗ್ಗಳು ಹಾಕ್ಬಿಟ್ರೆ ಮುಗೀತು.
ಈ ಕುರಿತಾಗಿ ನಮ್ಮ ಕೊರಟಗೆರೆಯ ಪ್ರತಿನಿಧಿ ಹರೀಶ್ ಬಾಬು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಹರೀಶ್, ಕೊರಟಗೆರೆ ಭಾಗದಲ್ಲಿ ಇತ್ತೀಚೆಗೆ ಸುರಿದಂತಹ ಮಳೆ ಸೊ ಇದೀಗ ಏನೇನು ಅವಾಂತರ ಆಗಬಹುದು ಅನ್ನೋದಕ್ಕೆ ಮುನ್ಸೂಚನೆಯನ್ನು ಕೊಡ್ತಾ ಇದೆಯಾ? ಈ ಒಂದು ಕೆರೆಯ ಭಾಗ ಏನು ಸೀಳು ಬಿಟ್ಕೊಂಡಿರೋದು ಅಥವಾ ಬಿರುಕು ಬಿಟ್ಕೊಂಡಿರುವಂಥದ್ದು, ಸೊ ಏನು ಅನಾಹುತ ಆಗ್ತಾ ಇತ್ತು, ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನೋ ಒಂದು ಕಾರ್ಯಾಚರಣೆ ಸಿಕ್ಕಿದೆ ತಹಶೀಲ್ದಾರ್ ನೇತೃತ್ವದಲ್ಲಿ. ಶಾಶ್ವತ ಪರಿಹಾರ ಹೇಗೆ, ಅಧಿಕಾರಿಗಳು ಇದ್ದಾರಾ ಇಲ್ಲವಾ ಅನ್ನುವಂಥ ಪ್ರಶ್ನೆ ಇದೆ ಇಲ್ಲಿ ಹರೀಶ್.
ಎಸ್ ಪ್ರಸಾದ್, ಖಂಡಿತವಾಗಿ ಏನು ಕಳೆದ ಬಾರಿಯಿಂದನೂ ಅನೇಕ ಬಾರಿ ಅಧಿಕಾರಿಗಳಿಗೆ ಎಚ್ಚರಿಸ್ತಾನೆ ಇದ್ದಾರೆ ಸ್ಥಳೀಯ ಸಾರ್ವಜನಿಕರು. ಕೆರೆಗಳ ಏರಿಗಳು ಬಿರುಕು ಬಿಡುತ್ತಂತ ಮಾಹಿತಿಗಳು ಬಹಳಷ್ಟು ಪ್ರಕರಣಗಳು ಹೊರಗೆ ಬಂದಿರತಕ್ಕಂಥದ್ದು. ಏನು MI ಇಲಾಖೆಗೆ ಸೇರ್ತಕ್ಕಂಥದ್ದು ಇರ್ಬೋದು, ZP ಸೇರ್ತಕ್ಕಂಥದ್ದು ಇರ್ಬೋದು, ಇಲ್ಲ ಸ್ಥಳೀಯ ಗ್ರಾಮ ಪಂಚಾಯಿತಿಗಳು ಹಾಗೂ ಪಟ್ಟಣ ಪಂಚಾಯಿತಿ, ಈ ತರದಕ್ಕೆ ಬಹುತೇಕ ಕೆರೆಗಳು ಸೇರ್ಪಡ್ತಕ್ಕಂಥದ್ದು. ಎಲ್ಲಾ ಕೆರೆಗಳಿಗಾಗಿರ್ಬೋದು, ಯಾವುದೇ ಕಟ್ಟೆಗಳಿಗಾಗಿರ್ಬೋದು, ನೀರನ್ನ ತುಂಬಿದಾಗ ಪರಿಶೀಲನೆ ಮಾಡ್ತಾರೆ ಹೊರತು ಅದು ಖಾಲಿ ಇದ್ದಾಗ ಅದನ್ನ ಸರಿಪಡಿಸ್ತಕ್ಕಂಥ ಪ್ರಯತ್ನ ಯಾವುದೇ ಅಧಿಕಾರಿಗಳು ಮಾಡ್ತಿಲ್ಲ ಅನ್ನೋದು ಸಾರ್ವಜನಿಕರ ಆರೋಪ ಆಗಿರ್ತಕ್ಕಂಥದ್ದು ಗುರುಪ್ರಸಾದ್.
ಓಕೆ, ಸೊ ಈಗ ಶಾಶ್ವತ ಪರಿಹಾರ ಅಂತಂದ್ರೆ ಹೇಗೆ, ಯಾವ ಇಲಾಖೆ ಅಧಿಕಾರಿಗಳು ಬರಬೇಕಾಗತ್ತೆ ಇಲ್ಲಿಗೆ, ಅದರ ಮಾನಿಟೈಸೇಷನ್ ಅಥವಾ ಮಾನಿಟರಿಂಗ್ ಹೆಂಗಾಗುತ್ತೆ ಅಂತ?
ಖಂಡಿತ ಯಾವುದೇ ಅಂದ್ರೆ ಈಗೇನು ಕೆಲವು MI ಇಲಾಖೆಗೆ ಸೇರ್ತಕ್ಕಂಥ ಕೆರೆಗಳಿರ್ಬೋದು, ಪಟ್ಟಣ ಪಂಚಾಯತಿಗೆ ಸೇರ್ತಕ್ಕಂಥ ಕೆರೆಗಳಾಗಿರ್ಬೋದು, ಮತ್ತೆ ಗ್ರಾಮ ಪಂಚಾಯತಿಗೆ ಸೇರ್ತಕ್ಕಂಥ ಕೆರೆಗಳಾಗಿರ್ಬೋದು. ಕೆರೆಗಳು ಖಾಲಿ ಇದ್ದಂತ ಸಂದರ್ಭದಲ್ಲಿ ಎಲ್ಲಿ ಬಿರುಕು ಬಿಟ್ಟಿದೆ ಆ ಜಾಗವನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು, ಮತ್ತೆ ಜಂಗಲ್ ಕಟಿಂಗ್ ಅನ್ನ ಮಾಡಬೇಕು. ಯಾವ ಏನು ಅಲ್ಲಿ ಹೋಲ್ಗಳಿರುತ್ತೆ ಆ ಹೋಲ್ಗಳನ್ನೆಲ್ಲ ತುಂಬುವಂತ ಒಂದು ಸರಿಪಡಿಸುವಂತ ಕೆಲಸ ಮಾಡಬೇಕು. ಇದು ಯಾವುದನ್ನು ಮಾಡದೇನೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ತಮ್ಮ ಇಲಾಖೆಯಲ್ಲಿ AC ಕೆಳಗೆ ಕೂರುವಂತ ಕೆಲಸ ಮಾಡ್ತಾರೆ ಹೊರತು ಅದನ್ನು ಸರಿಪಡಿಸ್ತಕ್ಕಂಥ ಪ್ರಯತ್ನ ಯಾವುದೇ ಇಲಾಖೆ ಅಧಿಕಾರಿಗಳು ಮಾಡ್ತಿಲ್ಲ. ಕೆರೆಗಳು ತುಂಬಿ ಏನು ಆ ಏರಿ ಒಡೆದಂತ ಸಂದರ್ಭದಲ್ಲಿ ಅದನ್ನ ಸರಿಪಡಿಸಕ್ಕೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಯಾಕೆಂದ್ರೆ ಕೆರೆ ತುಂಬಾ ನೀರಿರುತ್ತೆ, ಅದನ್ನ ಯಾವುದೇ ಕಾರಣಕ್ಕೂ ಸರಿಪಡಿಸಕ್ಕೆ ತಾತ್ಕಾಲಿಕ ಪರಿಹಾರವನ್ನು ಒದಗಿಸ್ಬೋದು ಹೊರತು ಅದೇನಾದ್ರೂ ಅತಿ ಹೆಚ್ಚು ಮಳೆ ಬಂದಾಗ ಕೆರೆಯಲ್ಲಿ ಅತಿ ಹೆಚ್ಚು ನೀರು ನಿಂತ್ಕೊಂಡಾಗ ಕೆರೆಗಳೇ ಒಡೆದು ಅದು ಅಕ್ಕಪಕ್ಕದ ಜಮೀನುಗಳಿಗೆ ನುಗ್ಗಂತ ಇರ್ಬೋದು, ಮತ್ತೆ ಸಾರ್ವಜನಿಕರಿಗೆ ತೊಂದರೆಗಳಾಗ್ತಕ್ಕಂಥದ್ದು ಕೆಲಸಗಳಾಗಿರ್ಬೋದು. ಇವೆಲ್ಲವೂ ಕೂಡ ಅಹಿತಕರ ಘಟನೆಗಳು ನಡೀತಾ ಇರ್ತಕ್ಕಂಥದ್ದು ಕೊರಟಗೆರೆ ತಾಲೂಕಲ್ಲಿ ನೋಡ್ತಾ ಇರ್ಬೋದು. ಕಳೆದ ಬಾರಿ ಕೂಡ ಕೆರೆಗಳು ಒಡೆದು ಅನೇಕ ಸಮಸ್ಯೆಗಳ ಉಂಟಾಗಿತ್ತು. ಈ ಬಾರಿಯೂ ಕೂಡ ಎಚ್ಚೆತ್ಕೊಂಡ್ರೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಿರೋದು ಯಾಕೆ ಅಂತ ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿರೋದು ಸಾರ್ವಜನಿಕರ ವಲಯದಲ್ಲಿ ಕೇಳಿಬರ್ತಕ್ಕಂಥ ಮಾತು Guruprasad.
Okay, thank you Harish Babu ತಮ್ಮೆಲ್ಲ ಮಾಹಿತಿಗೆ. ಎಸ್, ಒಂದು ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಮಳೆ ಬಂದಿದೆ, ಮಳೆ ಬಂದ ಮೇಲೆ ಅವರ ಕೆಲಸ ಏನು? ಕೆರೆಗಳ ಸುರಕ್ಷತೆಯನ್ನು ಗಮನಿಸಬೇಕು. ಇಲ್ಲ ಅಂತಂದರೆ ಸುತ್ತಮುತ್ತ ಹೊಲ ಗದ್ದೆಗಳು ತೋಟಗಳೇನಿದ್ದಾವೆ ಅದು ಆಹುತಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಆಮೇಲೆ ಎಚ್ಚೆತ್ತುಕೊಂಡು ಆ ಬೆಳೆ ನಾಶ ಅಂದ್ಕೊಂಡು ಅವ್ರ ರೈತರಿಗಾಗಿರುವಂತಹ ಕಷ್ಟ ನಷ್ಟ ನೋಡೋದಕ್ಕೆ ಬದಲು ಈಗಲೇ ಅದನ್ನು ಎಚ್ಚೆತ್ತುಕೊಂಡ್ರೆ ಸಾರ್ವಜನಿಕರಿಗಾಗುವಂಥ ಎಲ್ಲ ನಷ್ಟವನ್ನು ತಡೆಗಟ್ಟಬಹುದು. ಆ ಕೆಲಸವನ್ನು ಅಧಿಕಾರಿಗಳು ಆದಷ್ಟು ಬೇಗ ಮಾಡಲಿ ಅನ್ನುವಂಥದ್ದು. ಇದು ಒಂದೇ ಕೆರೆ ಅಲ್ಲ, ಯಾವೆಲ್ಲ ಕೆರೆಗಳು ಇದೀಗ ನೀರಿನಿಂದ ರೀಚಾರ್ಜ್ ಆಗಿದ್ದಾವೆ, ನೀರಿನ ಒಂದು ಸೋರ್ಸ್ನಿಂದ ತುಂಬಿಕೊಂಡಿದ್ದಾವೆ, ಆ ಕೆರೆಗಳ ಸುರಕ್ಷತೆಯನ್ನು ಕೋಡಿ ಬಿದ್ದಂತಹ ಜಾಗದಲ್ಲಿ ಆಗಬೇಕಾಗಿರುವಂತಹ ಕೆಲವು ಸುರಕ್ಷತೆಗಳನ್ನು ವಹಿಸುವಂತಹದ್ದು ಅಧಿಕಾರಿಗಳ ಕರ್ತವ್ಯ. ಅದನ್ನು ಕರ್ತವ್ಯ ನಿಭಾಯಿಸಲಿ ಅನ್ನುವಂಥದ್ದು ತಹಸೀಲ್ದಾರ್ ಅವರು ಕೊಟ್ಟಿರುವಂತಹ ಒಂದು ಟಾಸ್ಕ್. ನೋಡೋಣ ಯಾವ ರೀತಿಯಾಗಿ ಅಧಿಕಾರಿಗಳು ಈ ಟಾಸ್ಕನ್ನು ನಿಭಾಯಿಸ್ತಾರೆ ಅಂತ.